ನೋಡಲ್ ಆಫೀಸರ್ ತಾವಲ್ಲ ಸರ್, ನಾವು ತಾವು ಬಹಳ ಕರೆಕ್ಟಾಗಿ ಗ್ರಾಮ ಸಭೆ ನಡೆಸ್ತಾ ಇದ್ದೀರಿ ಮೊದಲು, ಮತ್ತೆ ಈಗ ಯಾಕೆ ಬಿಟ್ರಿ ಇವರನ್ನು? ಅಲ್ಲ, ಇದಕ್ಕೆ ಉತ್ತರ ಕೊಡಿ, ಇದು ಯಾಕೆ ಹೀಗಾಯ್ತು, ತಾವು ಎಲ್ಲಿ ದಾರಿ ತಪ್ಪಿದ್ದು ಅಂತ ಹೇಳಿ. ಹಾಗೆ ಹೀಗೆ ಅಂತ ಹೇಳುದು ಬೇಡ. ನಮಗೆ ಪಶುವೈದ್ಯಾಧಿಕಾರಿಗಳು ಬಂದು ಉತ್ತರ ಕೊಡಬೇಕು, ಅವರನ್ನು ಕರೆಸಿ. ಜಿಲ್ಲಾ ಪಂಚಾಯತ್ ಇಂಜಿನಿಯರ್ ಕೂಡ ಬೇಕು ನಮಗೆ. ಜಿಲ್ಲಾ ಪಂಚಾಯತ್ ಬರುವುದಿಲ್ಲ ಅಂತ ಯಾಕೆ ಹೇಳಿದ್ರೆ ಅವ್ರದ್ದು ಯಾರು ಕಳಿಸ್ಬೇಕಲ್ಲ, ದೊಡ್ಡ ಹಗರಣ ಮಾಡಿದ್ದಾರೆ, ಅದಕ್ಕೆ ಅಡಗಿದ್ದಾರೆ ಇವತ್ತು ಅವರು. ಗೋ ಆಸ್ಪತ್ರೆಯ ಕಟ್ಟಡದ ಅವ್ಯವಹಾರಕ್ಕೆ ನಾವು ಕೇಳಿದ್ದಕ್ಕೆ ರಾಜೇಶ್ರೇ
ಕರ್ತವ್ಯ ಲೋಪ ಅಂತ ಹೇಳಿ, ಉಲ್ಲಂಘನೆ ಅಂತ ಹೇಳಿ. ಯಾಕಂದ್ರೆ
ಸರ್ 3 ದಿವಸ ಆಯಿತು ಶುರು ಮಾಡಿ ಅಂತ ಹೇಳಿದ್ರು. ನಾವು ಅದಕ್ಕೆ ಅಂತಲೇ ಹೋಗಿ ನೋಡುವಾಗ ಅಲ್ಲಿ ಶುರು ಮಾಡುದು ಬೇಡಿ, ಅದರ ಮೊದಲಿದ್ದ ಕಸ ಕೂಡ ತೆಗಿಲಿಲ್ಲ. ಹಾಗಾದ್ರೆ ಎಂತ ಸುಳ್ಳು ಮಾಹಿತಿ ಕೊಡ್ತಾರೆ.
ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ ಅದನ್ನು ಮಾಡಿ ಸರ್.
SI ಅವರು ಬರ್ಲಿ, ಹೊಸೊಬ್ರು ಬಂದಿದ್ದಾರೆ, ಅವರ ಪರಿಚಯ ಕೂಡ ಆಗ್ತದೆ ನಮಗೆ.
ನಿಮ್ಗೆ ಯಾವುದೇ ಕಷ್ಟ ಅನಿಸಿದಾಗ, ನಿಮಗೆ ಸಮಸ್ಯೆ ಅನಿಸಿದಾಗ, ಪೊಲೀಸ್ ಫೋನ್ ಮಾಡಬೇಕು ಅನಿಸಿದಾಗ ಇಮಿಡಿಯೇಟ್ ನೀವು 112ಗೆ ಕಾಲ್ ಮಾಡಲೇಬೇಕಾಗುತ್ತೆ. ನಿಮ್ಗೆ ಬೇಕಾಗಿರುವಂಥ ರಕ್ಷಣೆಯನ್ನು ಕೊಟ್ಟು ಮತ್ತೆ ಇನ್ನು ಹೆಚ್ಚಿನ ಏನಾದರೂ ರಕ್ಷಣೆ ಬೇಕಾದ್ರೆ ನಮ್ಗೆ ಫೋನ್ ಮಾಡ್ತಾರೆ, ನಾವೆಲ್ಲ ಬರುವಂಥ ಕೆಲಸ ಮಾಡ್ತೀವಿ. ಅದರ ಒಂದು ಪನಿಷ್ಮೆಂಟ್ ಹೇಳ್ಬಿಡ್ತೀನಿ ಚಿಕ್ಕದಾಗಿ. 2 ವರ್ಷದಿಂದ ಹಿಡಿದು 7 ವರ್ಷದವರೆಗೂ ಪನಿಷ್ಮೆಂಟ್ ಇದೆ. ಮಿನಿಮಮ್ 1 ಲಕ್ಷದಿಂದ ಹಿಡಿದು 10 ಲಕ್ಷ ತನಕ ಏನು ಫೈನ್ ಅಮೌಂಟ್ಸ್ ಎಲ್ಲ ಇದೆ. ಹಾಗಾಗಿ ಒಂದು ಹೇಳುವಂಥದ್ದು, ನಾವು ತೋಟ
ಮೇಡಮ್, ನಿಮಗೆ ನಮ್ಮ ಪ್ರಶ್ನೆ ಅರ್ಥ ಆಗಿಲ್ಲ.
ಅರ್ಥ ಆಗ್ತಿದೆ.
ನಾವು ಏನ್ ಕೇಳಿದ್ರು?
ಇಲ್ಲಿ ಯಾಕೆ ಕ್ಯಾನ್ಸಲ್ ಆಗಿದ್ದು ಅಂತ?
ಏನಾಯ್ತು ಕ್ಯಾನ್ಸಲ್ ಅಲ್ಲ, ಏನಾಯ್ತು ಕೇಳ್ತೀವಿ ನಾವು. ಅಲ್ಲಿ ನಾವು ಆಸ್ಪತ್ರೆ ಕೇಳಿಲ್ಲ, ಎಮರ್ಜೆನ್ಸಿಗೆ ತುರ್ತು ಚಿಕಿತ್ಸಾ ಘಟಕ ಅಂತೇಳಿ ಮಾತ್ರ ಅಲ್ಲಿ ಇದ್ದದ್ದು 24 ಗಂಟೆ ಒಂದು
ನೀವು ಹೇಳಿ ಏನ್ ಮಾಡ್ಬೇಕಂದ್ರೆ ಈಗ ಸದನದಲ್ಲಿ ಅವರು ಮಾತಾಡಿದ್ದಾರೆ. ಯಾರು?
ಸದನ.
ಆಯ್ತು, ಅದರ ಕಾಪಿಯನ್ನು ತರಿಸ್ತೇವೆ, ತರಿಸಿ ಕೊಡ್ತೇವೆ.
ಅದೇ ಕೇಳುದು. ಅಲ್ಲಲ್ಲ, ನೀವೇ ಮಾತಾಡ್ಲಿಕ್ಕೆ ಮಾತ್ರ ಇಲ್ಲಿ ಗ್ರಾಮ ಸಭೆ, ಬಾಕಿದವರಿಗೆ ಅವಕಾಶ ಕೊಡಿ.
ಈಗ ಅನಧಿಕೃತ ಅಂಗಡಿ ಬಗ್ಗೆ PDO ಅವರು ನೋಟಿಸ್ ಕೊಟ್ಟಿದ್ದಾರೆ ಸರ್, ಆದ್ರೆ ಇನ್ನೂ ಆ ಕೆಲಸ ಮಾಡಲಿಲ್ಲ.
ಅವರ ಸ್ವಾಧೀನದಲ್ಲಿರುವ, ಈಗ ಸ್ವಾಧೀನದಲ್ಲಿರುವ ಜಾಗದಲ್ಲಿ 4.5 ಸೆಂಟ್ಸ್ ಅನ್ನು ದೇವಸ್ಥಾನದ ಜಮೀನು ಒತ್ತುವರಿ ಇದೆ. ನೀವು ಯಾವುದೇ ಅವರಿಗೆ ಈಗ ಅವರೇನಾದ್ರೂ ಅರ್ಜಿ ಕೊಟ್ಟರೆ ಅದನ್ನು ಕನ್ವರ್ಷನ್ ಮಾಡ್ಲಿಕ್ಕೆ ಇರ್ಬೋದು, ಈ ಖಾತೆ ಏನಾದ್ರು ಮಾಡ್ಲಿಕ್ಕೆ ಇರ್ಬೋದು, ಅರ್ಜಿ ಕೊಟ್ಟರೆ ಸರ್ವೆ ಒಂದು ಸಮರ್ಪಕವಾಗಿ ಮಾಡಿಸ್ಬೇಕು. ಯಾಕೆ ಮಾಡಿಸ್ಬೇಕು ಅಂತ ಹೇಳಿದ್ರೆ, ಈ ಹಿಂದೆ ದೇವಸ್ಥಾನದ ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಸರ್ವೆ ಸ್ವಲ್ಪ ಬೇರೆ ಯಾಕೆ ಸುಬ್ರಹ್ಮಣ್ಯ ಸರ್ವೆ.
ಪುತ್ತೂರು AC ಆದೇಶ ಮಾಡಿದ್ದಾರೆ, ರದ್ದು, ಭೂ ಪರಿವರ್ತನೆ ಎಲ್ಲ ರದ್ದು. ಬಹುಶಃ ಅದನ್ನು ಗಂಭೀರವಾಗಿ ತಗೊಳ್ಳಿ ನೀವು. ಈಗ ನಮ್ಮ ಹೇಳಿದ್ದಕ್ಕೆ ಬಾಕಿದಕ್ಕೆ ಉತ್ತರ ಕೊಡಿ. ಯಾಕೆಂತ ಹೇಳಿದ್ರೆ ಇದು ಈ ಒಂದು ವ್ಯವಹಾರಕ್ಕೆ ಅಂಗಡಿ ಮಾಡೋದಕ್ಕೆ ಒಂದು ಶಿಸ್ತುಬದ್ಧವಾದ ವ್ಯವಸ್ಥೆ ಆಗಬೇಕು. ಯಾಕೆ ನೋಟಿಸ್ ಕೊಟ್ರಿ ನಮಗೆ? ನನ್ನ ಅಂಗಡಿಯನ್ನ ತೆಗಿಸಲಿಕ್ಕೆ, ಅಲ್ಲಿ ನನ್ನ ಬಟ್ಟೆ ಲ್ಯಾಂಡ್ ಮಾಡಿದನ್ನ ತೆಗಿಸಲಿಕ್ಕೆ ಎಲ್ಲ ಆಗಿನ PDO ಎಲ್ಲ ಸೇರಿ ಮಾಡಿದ್ರು. ಈಗ ಬಾಕಿದ್ದವರಿಗೆ ಕೂಡ ಅದೇ ಆಗಬೇಕು. ನನಗೆ ಒಂದು ಕಾನೂನು, ಅವರಿಗೆ ಒಂದು ಕಾನೂನು, ಅದನ್ನು ನಾನು ಬಿಡೋದೇ ಇಲ್ಲ ಅದನ್ನು.
ಅನೌನ್ಸ್ ಆಗ್ತಾನೆ ಇದೆ, ಬಟ್ ಯಾರೂ ಸಹಕಾರ ಮಾಡ್ತಾ ಇಲ್ಲ. ಅದೇ ಯಾರು ಹಾಕ್ಬೇಕು?
ನಮ್ದೇನು ಅಂತ ಹೇಳಿದ್ರೆ ಅದನ್ನು ಮುಚ್ಚಿ ಒಂದು ಸರಿ ಮಾಡಿ ಕೊಡುವಂತ ವ್ಯವಸ್ಥೆ ಆಗಬೇಕು. ದೇವಸ್ಥಾನದಲ್ಲಿ ಕೇಳಿದರೆ PWD ಅವ್ರ ಹತ್ರ ಹೇಳ್ತಾರೆ, PWD ಹತ್ರ ಕೇಳುವಾಗ ಪಂಚಾಯತ್ನವರನ್ನು ಹೇಳ್ತಾ ಇದ್ದಾರೆ. ದಯವಿಟ್ಟು ಈ ಗ್ರಾಮ ಸಭೆಯಲ್ಲಿ ಅದಕ್ಕೊಂದು ನಿರ್ಣಯ ಮಾಡಿಬಿಟ್ಟು ಸರಿ ಮಾಡಿ ಕೊಡಬೇಕು ಅಂತ ಗ್ರಾಮಸ್ಥರ ಪರವಾಗಿ ಕೇಳ್ತಾ ಇದ್ದೇವೆ.